ಕೆಟ್ಟದನ್ನ ಕೇಳಬೇಡ, ಕೆಟ್ಟದನ್ನ ಮಾತಾಡಬೇಡ. ಎಲ್ಲ ತದ್ವಿರುದ್ಧ. ಎಲ್ಲಿ ನೋಡ್ತೀರಿ ಅಲ್ಲಿ ಸ್ವಾರ್ಥ ಸ್ವಾರ್ಥ ಸ್ವಾರ್ಥ, ಸುಳ್ಳು ಸುಳ್ಳು, ಮೋಸ ಮೋಸ. ಈ ಬಸವನ್ನ ನಾಡಿನಲ್ಲಿ ಈ ಬಸವ ಜಯಂತಿಯ ದಿನದಂದು ಒಂದೇ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ನಿಮ್ಮ ಎದುರುಗಡೆ ಬಂದಿದ್ದೀನಿ ಬಂಧುಗಳೇ. ನಮ್ಮ ಬಸವಾದಿ ಶರಣರು ತಮ್ಮ ಜೀವನವನ್ನ ಮುಡಿಪಾಗಿಟ್ರು ಸಮಾಜವನ್ನ ಸುಧಾರಣೆ ಮಾಡಬೇಕು ಅಂತ. ಶರಣರಿಯಪ್ಪ ಅಂತಂದ್ರೆ ಶರಣು ಶರಣಾರ್ಥಿ ಅಂತಂದ್ರು ಅಂತ ಮಹಾನುಭಾವರು. ಶರಣರಿ ಅಂದ್ರೆ ಶರಣು ಶರಣಾರ್ಥಿ ಅಂತ. ಅವ್ರಿಗೆ ಅಹಂ ಇರ್ಲಿಲ್ಲ, ಅವ್ರಿಗೆ ಅಹಂ ಇರ್ಲಿಲ್ಲ. ಅಲ್ಲ, ನಾನ್ ಬರೀ ಶರಣು ಅಂತಂದೆ, ಅದಕ್ಕೆ ಅವ್ರು ಶರಣು ಶರಣಾರ್ಥಿ ಅಂದ್ರು ಅಂತ ಹೇಳಿ ಅವರು ಅವರ ಚರ್ಮ ತಗೋದು ಅವ್ರಿಗೆ ಪಾದಕ್ಕೆ ತಲೆ ಮೇಲೆ ಹೊತ್ಕೊಂಡು ಬಂದ್ರು. ಇದು ಹನ್ನೆರಡನೇ ಶತಮಾನ. ಈಗ ನಾವು ಅವ್ರ ಹೆಸರು ಹೇಳ್ಕೊಂಡು ಈಗ ನಾವು ಜೀವನ ಮಾಡ್ತಾ ಇದ್ದೀವಿ. ಇದು ಕಲಿಯುಗ. ನನ್ ಮೃಣಾಲಿಗೆ ಎಷ್ಟು ಸಾಧ್ಯ ಇದೆಯೋ ನನ್ನ ಮಗನಿಗೆ, ನನ್ನ ಮೃಣಾಲಿಗೆ ನಾನು ಇದನ್ನೇ ಸಂಸ್ಕೃತಿ ಹೇಳ್ಕೊಡ್ತಾ ಇದ್ದೀನಿ ರಕ್ಕ. ರಾಜಕಾರಣದಲ್ಲಿ ಸೋಲೋದು, ಗೆಲ್ಲೋದು, ಬೀಳೋದು, ಏಳೋದು ಇರೋದನ್ನೇ. ಆದ್ರೆ ಮನುಷ್ಯತ್ವ ಮಾತ್ರ ಕಳ್ಕೋಬೇಡ, ಮನುಷ್ಯತ್ವ ಮಾತ್ರ ಕಳ್ಕೋಬೇಡ. ಮನುಷ್ಯ ಆಗಿ ಉಳಿದಿ ದೇರ್ ಹೇ ಅಂದೇರ್ನಿ ತಡ ಆಗ್ತಿತ್ತ ಮಗನ, ಆದ್ರೆ ಅದು ಎಲ್ಲೂ ಹೋಗೋದಿಲ್ಲ, ನಕ್ಕಿ ನಿನ್ ಕಡೆ ಬರ್ತದೆ. ನಾನು ಏನ್ ಹೇಳಕ್ ಹೊರಟೆ ಅಂತಂದ್ರೆ, ಅನ್ನ ಬಸವಣ್ಣ, ಅಪ್ಪ ಬಸವಣ್ಣ, ಜಗಜ್ಯೋತಿ, ಮಹಾಮಾನವತಾವಾದಿ ಅಂತ ಹೇಳ್ತೀವಿ, ಬಹಳ ಹೆಮ್ಮೆ ಪಡ್ತೀವಿ ಬಂಧುಗಳೇ. ಅವರು ಹಾಕಿಕೊಟ್ಟಂತ ದಾರಿಯಲ್ಲಿ ನಾವೆಲ್ಲ ಬದುಕೋಣ. ಒಂದೊಂದು ವಚನ ಸಾರದಲ್ಲಿ ಜೀವನದ ಅಂಶ ಇದೆ. ಒಂದೇ ಒಂದು ವಚನದಲ್ಲಿ ನಮ್ಮ ಜೀವನದ ದಾರಿಯನ್ನೇ ಹಾಕಿಕೊಟ್ಟಿದ್ದಾರೆ. ಬರೀ ಬಾಯಿ ಮಾತಿಗಷ್ಟೇ ಅವ್ರನ್ನ ನೆನೆಸೋದು ಬೇಡ. ನಾವೆಲ್ಲರೂ ಕೂಡ ಹೇಳ್ತಾರಲ್ಲ, ಏನ್ ಹೇಳ್ತಾರೆ, ಬೇವಿನ ಬೀಜವನ್ನ ಬಿತ್ತಿ, ಬೆಲ್ಲದ ಕಟ್ಟಿಯನ್ನ ಕಟ್ಟಿ, ಜೇನು ತುಪ್ಪದ ಹೊಳೆಯನ್ನ ನೀರನ್ನ ಹಾಕಿ ಸಿಹಿಯನ್ನ ಬಯಸಿದ್ರೆ ಸಿಹಿಯನ್ನ ಕೊಟ್ಟಿತ ಸರ್ವಜ್ಞ. ಬ್ಯಾಡ್ರಿ, ನನ್ ನನ್ ಜೀವನ ಮಾತ್ರ ಹಿಂಗೈತಿ. ನಾನು ಬಿತ್ತೋದೂನು ಬೆಲ್ಲನೇ, ಬೆಳೆಯೋದನು ಬೆಲ್ಲನೇ, ಊಟ ನೀಡೋದನು ಬೆಲ್ಲನೇ, ಊಟ ಮಾಡೋದನು ಬೆಲ್ಲನೇ. ಸ್ವಲ್ಪ ತೊಂದರೆ ಆಗುತ್ತೆ laxmihebbalkar ಜೀವನದಲ್ಲಿ, ಸ್ವಲ್ಪ ತೊಂದರೆ ಆಗುತ್ತೆ. ಯಾಕಂತಂದ್ರೆ ಮಾತಾಡೋದು, ಮಾಡೋದು, ಎಲ್ಲ ಮಾಡೋದು ಸತ್ಯ.
ಆದ್ರೆ ಜಯ ಮಾತ್ರ ಒಂದಿಲ್ಲ ಒಂದಿನ ಜಯ ಸಿಕ್ಕುತ್ತೆ. ಅದಕ್ಕೆ ಬಂಧುಗಳೇ, ಅಪ್ಪ ಬಸವಣ್ಣನ ಜಯಂತಿ ಇದೆ. ಎಲ್ಲರೂ ಮನಸ್ಸಿನಲ್ಲಿರೋದನ್ನ ಹೊರಗೆ ಹಾಕೋಣ. ಎಲ್ಲರೂ ಸಮಾಜದ ಕೊಳಕನ ಅಂಕು ಡೊಂಕನ ತೆಗೆದು ಬಿಸಾಕಣ. ಜೀವನ ಒಮ್ಮೆನೆ, ಯಾವಾಗ ಏನ್ ನೀರ್ ಮೇಲಿನ ಗುಳ್ಳೆ ಇದ್ದಂಗ ಯಾವಾಗ ಏನ್ ಹೋಗುತ್ತೆ, ಎಲ್ಲಿ ಇದಾಗುತ್ತೆ ಗೊತ್ತಿಲ್ಲ. ಜಾತಿ ಜಾತಿ ಅಂತ ಹೇಳಿ ಬಡದಾಡೋದು ಬೇಡ. ಆದ್ರೆ ನಮ್ಮ ಜಾತಿಯಲ್ಲಿ ನಾವು ಹುಟ್ಟಿದೀವಿ, ಆ ಅಭಿಮಾನ ಇಟ್ಕೊಂಡು ಮುಂದೆ ಸಾಗೋಣ. ಬೇರೆ ಜಾತಿಯನ್ನ ದ್ವೇಷ ಮಾಡೋದು ಬೇಡ, ನಮ್ಮ ಜಾತಿ ಅಭಿಮಾನ ಇಟ್ಕೊಂಡು ನಾವು ಮುಂದೆ ಹೋಗೋಣ. ನಮ್ಗೆ ಅಣ್ಣ ಬಸವಣ್ಣ, ಅಪ್ಪ ಬಸವಣ್ಣ ತಿಳಿಸಿದ್ದಿದೆ. ಬೇರೆ ಜಾತಿಯವ್ರನ್ನ ನಮ್ಮ ಮನೆ ಮಗ ಅಂತ ಹೇಳ್ರಿ, ನಮ್ಮ ಜಾತಿಯನ್ನ ನಾವು ಪ್ರೀತಿ ಮಾಡ್ರಿ. ಇದನ್ನೇ ನಮಗೆ ಹೇಳ್ಕೊಟ್ಟಿದ್ದು. ಇದನ್ ಬಿಟ್ರೆ ಬೇರೆ ಏನಾರ ಹೇಳ್ಕೊಟ್ಟಿದಾರ? ಏನು ಹೇಳ್ಕೊಟ್ಟಿಲ್ಲ. ಅದಕ್ಕೋಸ್ಕರ ಬಂಧುಗಳೇ, ಬಹಳ ಪ್ರೀತಿಯಿಂದ ಅಭಿಮಾನದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀನಿ. ಎಲ್ಲರೂ ಈ ಒಂದು ಬಸವಾದಿ ಶರಣರು ಆ ವಚನ ಸಾಹಿತ್ಯವನ್ನ ನಮಗೆ ಮುಂದಿನ ಪೀಳಿಗೆಗೆ ಅದನ್ನ ಬಚಾವ್ ಮಾಡಿಡ್ಬೇಕು ಅಂತ ಹೇಳಿ ಗುಡ್ಡದಲ್ಲೂ ಕಾಡದಲ್ಲೂ ಎಲ್ಲೆಲ್ಲೋ ಹೊತ್ಕೊಂಡು ಅದನ್ನ ಕಾಪಾಡಿ ಇಟ್ರು ಅಂತ ಹೇಳಿ ನಮಗೆ ಇವತ್ತು ವಚನಗಳೇ ವಚನ ಸಾಹಿತ್ಯ ಇದೆ ನಮ್ಮ ಮುಂದೆ ಅದನ್ನ ಕೂಡಿಸಿ ಇಟ್ಟಿದ್ದಾರೆ. ನಾಗ್ನೂರ್ ಅಪ್ಪಾಜಿಯವರಾಗ್ಲಿ, ನಮ್ಮ ಜಾಮದಾರ್ ಸಾಹೇಬ್ರಾಗ್ಲಿ, ಎಂ ಬಿ ಪಾಟೀಲ್ರಾಗ್ಲಿ, ನಮ್ಗೆಲ್ಲರಿಗೂ ಬಹಳ ಅದನ್ನ ಆ ಸಹಾಯ ಮಾಡಿದ್ದಾರೆ. ಬಂಧುಗಳೇ, ನಾವೆಲ್ಲರೂ ಕೂಡ ಬಸವಾದಿ ಶರಣರು ಬಸವಣ್ಣನವರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ಬದುಕೋಣ ಅಂತ ಹೇಳ್ತಾ, ಏನು ನಮ್ಮ ಸಮಾಜಕ್ಕೆ ಅವರು ಕೊಡುಗೆಗಳಿದಾವೆ ಅವನ್ನ ನಾವು ನಮ್ಮ ಜೀವನದಲ್ಲಿ ನಮ್ಮ ಮುಂಬರುವಂತ ನಮ್ಮ ಮಕ್ಕಳಲ್ಲಿ ಆ ಸಂಸ್ಕೃತಿಯನ್ನ ಹಾಕಿ ಬೆಳೆಸೋಣ ಅಂತ ಹೇಳ್ತಾ, ಇನ್ನೊಮ್ಮೆ ತಮ್ಮೆಲ್ರಿಗೂ ಕೂಡ ಜಗಜ್ಯೋತಿ ಬಸವೇಶ್ವರರ ಜಯಂತಿಯ ಈ ಒಂದು ಶುಭ ಸಂದರ್ಭದಲ್ಲಿ ಇನ್ನೊಮ್ಮೆ ಶುಭಾಶಯಗಳನ್ನ ತಿಳಿಸ್ತಾ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಮಹಾನಗರ ಪಾಲಿಕೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಎಲ್ಲ ಸಿಬ್ಬಂದಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸಿ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.